ತುಂಬು ಹೃದಯದ ಸ್ವಾಗತದೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಹಂಚಿಕೊಂಡಿರ್ತಕ್ಕಂಥ ನನ್ನ ವೈಯಕ್ತಿಕ ಹಾಗೂ ಸಂಸ್ಥೆಯ ನಿರಂತರ ಮಾರ್ಗದರ್ಶಕರು, ಆತ್ಮೀಯರು, ಹಿರಿಯ ಸಹಕಾರಿಗಳು, ಕೋಲಾರ APMC ಮಾಜಿ ಅಧ್ಯಕ್ಷರು ಆದಂತ ಸನ್ಮಾನ್ಯ ಶ್ರೀಯುತ ವಡಗೂರು ನಾಗರಾಜ್ ಅವರೇ, ಆತ್ಮೀಯರಾದಂತಹ ಸನ್ಮಾನ್ಯ ನಾಗಭೂಷಣ್ ಅವರೇ ಹಾಗೂ ಹಿರಿಯ ಗ್ರಾಹಕರಾದಂತಹ ಮತ್ತು ವಿಶೇಷವಾಗಿ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ದೊಡ್ಡಬಳ್ಳಾಪುರ ಶಾಖೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸಹಕಾರಿ ಬಂಧುಗಳೇ ಹಾಗೂ ಪಾವಗಡ ಸಂಸ್ಥೆಯ ಇಷ್ಟು ದೊಡ್ಡ ಎತ್ತರಕ್ಕೆ ಇವತ್ತು ರಾಜ್ಯದಲ್ಲಿ ಯಾರೇ ಆಗಲಿ ರೆಕಗ್ನೈಸ್ ಮಾಡಿದಂತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿರ್ತಕ್ಕಂಥ ನನ್ನ ಆತ್ಮೀಯ ಸಿಬ್ಬಂದಿ ಮಿತ್ರರೇ, ವಿಶೇಷವಾಗಿ ನಮ್ಮ ಮುಖ್ಯ ಕಾರ್ಯ ಪಾವಗಡ ಸೌಹಾರ್ದ ಮಲ್ಟಿಪರ್ಪಸ್ ಕೋಆಪರೇಟಿವ್ ಲಿಮಿಟೆಡ್ ಹೆಸರು ಪಾವಗಡ, ಕೋಲಾರ ಎಂತ ಗ್ರಾಹಕರ ಸಭೆ ಅಂತ ನಮಗೆಲ್ಲ ಆಶ್ಚರ್ಯ ಆಗಿರ್ಬೋದು, ವೇದಿಕೆ ಕೂಡ ಆಶ್ಚರ್ಯ ಆಗಿರ್ಬೋದು. ಒಂದು ಸಹಕಾರಿ ಸಂಸ್ಥೆ ವೇದಿಕೆಯಲ್ಲಿ ಇರ್ತಕ್ಕಂಥವರೆಲ್ಲ ಕೂಡ ಸಹಕಾರಿಗಳಾಗಿಯೇ ಇನ್ವೈಟ್ ಮಾಡಿದ್ದಾರೆ. ಯಾವಾಗಲೂ ಒಂದು ಸಾಮಾನ್ಯ ಸಭೆ ಮಾಡೋದು ಕಾನೂನು ಪ್ರಕಾರ ಕಡ್ಡಾಯ. ಸೆಪ್ಟೆಂಬರ್ 25ನೇ ತಾರೀಕು ಒಳಗಡೆ ಅದು ಯಾವುದೇ ಕಾಯ್ದೆ, ಕರ್ನಾಟಕ ರಾಜ್ಯದಲ್ಲಿ ಎರಡೂ ಕಾಯ್ದೆಯಲ್ಲಿ ನೋಂದಣಿ ಆಗಿರುವಂತಹ ಒಂದು ಸಂಸ್ಥೆ 1959 ಇರ್ಬೋದು, 1997 ಇರ್ಬೋದು, ಸಾಮಾನ್ಯ ಸಭೆ ಮಾಡೋದು ಕಡ್ಡಾಯ. ಸಾಮಾನ್ಯ ಸಭೆ ಮಾಡೋಕ್ಕೆ ಎಲ್ಲರೂ ಅಂತಾರೆ. ಯಾಕೆಂದ್ರೆ ಸಾಮಾನ್ಯ ಸಭೆಯಲ್ಲಿ ಎಲ್ಲ ಸದಸ್ಯರು ಕೂಡ ಅವರು ಕೇಳಿದ ಎಲ್ಲ ಪ್ರಶ್ನೆಗಳು ಕೂಡ ಉತ್ತರ ಕೊಡುವಂತ ಕೆಲಸ ಮಾಡಬಹುದು. ಇದು ಪ್ರತಿ. ಆದರೆ ಪಾವಗಡ ಸಂಸ್ಥೆ ಪ್ರತಿ ಸಾಮಾನ್ಯ ಸಭೆ ಕೂಡ ಒಂದು ದೊಡ್ಡ ಹಬ್ಬ ಆಚರಣೆ ಮಾಡುತ್ತೆ. ನಮ್ಮ ಸಾಮಾನ್ಯ ಸಭೆ ಬೆಳಗ್ಗೆ 9 ಗಂಟೆಗೆ ಪ್ರಾರಂಭ ಆಗಿ ಸಾಯಂಕಾಲ 7 ಗಂಟೆ ಒಂದು ನಿರಂತರವಾಗಿ ನಡೀತಾ ಇರ್ತದೆ. ಯಾವುದೇ ಸದಸ್ಯರಿಗೆ 2000ಕ್ಕಿಂತ ಹೆಚ್ಚಿನ ಸದಸ್ಯರು ಪಾಲ್ಗೊಂಡಂತ ಸಾಮಾನ್ಯ ಸಭೆ, ಯಾವುದೇ ಸದಸ್ಯರಿಗೆ ಯಾವುದೇ ಅನುಮಾನ ಇಟ್ಕೊಂಡು ಹೊರಗಡೆ ಹೋಗ್ಲಿಕ್ಕೆ ಬಿಡುವುದಿಲ್ಲ. ಇದು ಸಾಮಾನ್ಯ ಸಭೆ ಬಗ್ಗೆ ಹೇಳಿದ್ರೆ, ಇದೇ ರೀತಿ ರಾಜ್ಯಾದ್ಯಂತ ನಮ್ಮ 33 ಶಾಖೆಗಳಿದ್ದಾರೆ. ಎಲ್ಲ ಶಾಖೆಗಳನ್ನ ಚೂಸ್ ಮಾಡಿಕೊಂಡು ಈ ರೀತಿ ಅದೇ ಅಲ್ಲೇ ಹೋಗಿ ಗ್ರಾಹಕ ಸಭೆ ಮಾಡೋದು ಕೂಡ ವಿಶೇಷ ಅಂತ ಏನಿಲ್ಲ. ಇವತ್ತು ನಮ್ಮ ಸಂಸ್ಥೆಗೆ 2002 24 ಮೇರಂದು ಪಾವಗಡದಲ್ಲಿ ಈ ಸಂಸ್ಥೆ ಅಧಿಕೃತವಾಗಿ ಪ್ರಾರಂಭ ಆಯಿತು.
ಎಸ್, ಇವತ್ತು ಕರೆಕ್ಟ್ ಆಗಿ ನಮಗೆ 23 ವರ್ಷ ನಾವು ಮುಗಿಸಿದ್ದೀವಿ. ಜೋರಾಗಿ ಚಪ್ಪಾಳೆ ಹೊಡೆಯುವ ಮುಖಾಂತರ ಈ ಸಂಸ್ಥೆನ ಸದಸ್ಯರನ್ನ ಸ್ವಾಗತ ಮಾಡುವಂತ ಕೆಲಸ ಮಾಡೋದು. ಇವತ್ತು ಇದರ ಗಾತ್ರ 23ನೇ ವಸಂತ ಕಂಪ್ಲೀಟ್ ಮಾಡೋ ಅಷ್ಟೊತ್ತಿಗೆ ಸುಮಾರು 500 ಕೋಟಿ ವ್ಯವಹಾರ, 205 ಕೋಟಿಯಷ್ಟು ಸಾಲ, 285 ಕೋಟಿಯಷ್ಟು ಠೇವಣಿ. ಸುಮಾರು ಇವತ್ತು ಏಪ್ರಿಲ್ ಇಂದ ಈಗ ಮೇ 15 ಅಲ್ಲಿ 2 ಕೋಟಿಗಿಂತ ಹೆಚ್ಚಿನ ಲಾಭ ಇವತ್ತು ನಮ್ಮ ಸಂಸ್ಥೆಯ ಪರಿಸ್ಥಿತಿ ಇದೆ. ಇವತ್ತು NPA ಕೂಡ 1% ಒಳಗಡೆ, ನಾನ್ ಪರ್ಫಾರ್ಮಿಂಗ್ ಅಸೆಟ್ 1% ಒಳಗಡೆ. ಮೋಸ್ಟ್ಲಿ ಸಹಕಾರಿ ಹಿಂದೆ ವೇದಿಕೆ ಮುಂಭಾಗದಲ್ಲಿದ್ದೀರಾ, ವೇದಿಕೆ ಮೇಲೂ ಇದೆ. ಯಾವುದೇ ಸಹಕಾರಿ ಸಂಸ್ಥೆ 1% ಒಳಗಡೆ ಇಷ್ಟು ಟರ್ನ್ ಓವರ್ ಇರುವಂತ ಸಂಸ್ಥೆ ರಾಜ್ಯದಲ್ಲಿ ಯಾವ್ದಾದ್ರು ಹುಡುಕಾಡಿದ್ರೆ ತುಂಬಾ ವಿರಳವಾಗಿ ಸಿಗುತ್ತೆ. ಅದರಲ್ಲಿ ಒಂದು ಸಂಸ್ಥೆ ಪಾವಗಡ ಸಂಸ್ಥೆ ಆಗಿರೋದು ನಮ್ಮೆಲ್ಲರಿಗೂ ಗೌರವ ಕಾರಣ ಅಂತ ಹೇಳ್ಬಿಟ್ಟು ತಿಳಿಸಲಿಕ್ಕೆ ಬಯಸ್ತೇನೆ ಅಂತ ಹೇಳಿದ್ರೆ. ಪಾರದರ್ಶಕತೆ, ಭ್ರಷ್ಟಾಚಾರ ಮುಕ್ತ, ಅಣ್ಣಾಚಾರ್ಯ ಆಂದೋಲನದಲ್ಲಿ ಪಾಲ್ಗೊಂಡಿದ್ರು ಅಂತ ನೀವು ವಿಡಿಯೋದಲ್ಲಿ ನೋಡಿದ್ರು. ಆ ಒಂದು ಭ್ರಷ್ಟಾಚಾರ ಮುಕ್ತ ಆಂದೋಲನದಲ್ಲಿ ಪಾವಗಡ ಸಂಸ್ಥೆ ಪಾಲ್ಗೊಂಡು ರಾಜ್ಯಾದ್ಯಂತ ಕೂಡ ಅಣ್ಣಾಚಾರ್ಯ ಜೊತೆಗೆ ಪಾಲ್ಗೊಂಡಿದೆ. ಉದ್ದೇಶ ಇಷ್ಟೇ, ಭ್ರಷ್ಟಾಚಾರ ಮುಕ್ತವಾದ ಸಂಸ್ಥೆ ಬೆಳೆಸಬೇಕು ಅಂತ. ಇವತ್ತು ನಮಗೆ ಗೊತ್ತು, ನಮ್ಮ ಅನೇಕ ಬ್ರಾಂಚ್ ಕಮಿಟಿ ಸದಸ್ಯರು, ಸಿಬ್ಬಂದಿ ಮಿತ್ರರಿದ್ದೀರ. ಬೆಂಗಳೂರಲ್ಲಿ 1 ಕೋಟಿ ಸಾಲ ತಗೊಂಡು ಕೊಡಬೇಕಾದ್ರೆ 5 ಲಕ್ಷ ಲಂಚ ಫಿಕ್ಸ್ ಮಾಡಿದ್ರೆ ಅದು ಕಡಿಮೆ ಆಗಲ್ಲ. ಮಂಜುನಾಥ ರೆಡ್ಡಿ ಅವರೇ, ಅದು ಕಡಿಮೆ. ಅದೇ ಅದ್ಭುತ ಅಂದ್ರೆ ಬೆಂಗಳೂರು ಅಂತ ಸಿಟಿಯಲ್ಲಿ 12 ಶಾಖೆಯಲ್ಲಿ ಒಂದು ಇದುವರೆಗೂ ಯಾರ ಹತ್ರ ಬಂತು ಕಾಫಿ ಅಥವಾ 1 ರೂಪಾಯಿ ಲಂಚ ತಗೊಂಡಿರೋ ಒಂದು ಸಂಸ್ಥೆ ಇದೆ ಅಂದ್ರೆ ಅದು ಪಾವಗಡ ಸಂಸ್ಥೆ ಅಂತ ಹೇಳಿ. ನೀವೆಲ್ಲಿ ಯಾರು ಬೇಕಾದ್ರೂ ಮಾಡ್ಬೋದು. ನಾನು ಇವತ್ತು ಅಧ್ಯಕ್ಷರಾಗಿ ಗ್ರಾಹಕರ ವೇದಿಕೆಯಲ್ಲಿ ಮಾತಾಡ್ತಾ ಇದ್ದೀನಿ ಮಾತ್ರ. ಇಲ್ಲಿ ಅನೇಕ ಜನ ಸಾಲಗಾರ ಇದ್ದೀರಾ. ಈ 3 ಜನ 3 ಶಾಖೆಗಳಿಂದ ಅನೇಕ ಜನ ಸಾಲಗಾರ ಬಂದಿದ್ದೀರಾ. ನೀವು ಯಾರಾದ್ರೂ ಇವತ್ತು ನಾನು ಮೈಕ್ ಕೊಟ್ಟು ನಿಮ್ಮ ಹತ್ರ ಮಾತಾಡಿ ಕೇಳ್ತೇನೆ. ನಮ್ಮ ಸಂಸ್ಥೆ ಸಿಬ್ಬಂದಿಯಿಂದ, ನಮ್ಮ ಸಂಸ್ಥೆ ಶಾಖಾ ಉಸ್ತುವಾರಿ ಸಮಿತಿಯಿಂದ, ನಮ್ಮ ಸಂಸ್ಥೆ ನಿರ್ದೇಶಕರಿಂದ ನಾವು ಯಾರ್ಯಾರು ಅಂತ ಕಾಪಿ ಕೊಡ್ತಿದ್ದೀರಾ ಅಂತ ಹೇಳಿದ್ರೆ ಇಲ್ಲಿ ನಾನು ರಾಜೀನಾಮೆ ಮಾಡಿ ಕೆಳಗಡೆ ಹೋಗ್ತೀನಿ ಸ್ನೇಹಿತರೆ. ಅಂತ ಸಂಸ್ಥೆ ಪಾವಗಡ ಸಂಸ್ಥೆ ಕಟ್ಟಿದೆ. ಅದಕ್ಕೆ ಇದರದೇ ಆದಂತ ವೈಶಿಷ್ಟ್ಯತೆ ಇದೆ. ನಮ್ಮ ತಂದೆ ಎನ್ ಆರ್ ರೆಡ್ಡಿ ಅವರು ನಮ್ಮೆಲ್ಲ ಸ್ನೇಹಿತರು, ನಮ್ಮ 5 ಜನ ಬ್ರದರ್ಸ್ಗೂ ಹೇಳಿದ್ರು, ನಿಮಗೆ ಶಕ್ತಿ ಇದೆ, ನಾಲೆಡ್ಜ್ ಇದೆ, ಯಾವ್ದಾದ್ರು ನಿರುದ್ಯೋಗ ಸೆಟ್ ಮಾಡ ಅಂತ ನಿಮ್ ಕೈಲಾಗಂತ ಒಂದು ಯಾವ್ದಾರ ಸಂಸ್ಥೆ ಕಟ್ಟಿ ಅಂತ. ಡಾಕ್ಟರು ಎಲ್ಲರೂ ಸೇರ್ಕೊಂಡು ಅನೇಕ ನಮ್ಮ ಹಿರಿಯ ಸದಸ್ಯರೆಲ್ಲ ಸೇರ್ಕೊಂಡು ಇವತ್ತು ಈ ಮಟ್ಟಕ್ಕೆ ಬರುವಂತ ಕೆಲಸ ಆಗಿದೆ. ಸಿಬ್ಬಂದಿ ವಿಚಾರ ಹೇಳ್ಬೇಕಾದ್ರೆ ನಮ್ಮಲ್ಲಿ 23 ವರ್ಷ ಸರ್ವಿಸ್ ಆಗಿರೋ ಸಿಬ್ಬಂದಿ ಕೂಡ ಇದ್ದಾರೆ ಅಂದ್ರೆ ಡೆಫಿನೆಟ್ ಆಗಿದ್ದಾರೆ. ಈ ವೇದಿಕೆಯಲ್ಲಿ ಕೂಡ ಅವರು 5ಕ್ಕಿಂತ ಹೆಚ್ಚಿದ್ದಾರೆ, 20 ವರ್ಷ ಆಗಿದೆ.
ಅಂದ್ರೆ ಒಬ್ಬ ಸಿಬ್ಬಂದಿನ 23 ವರ್ಷ ಇಟ್ಕೊಳ್ಳೋದು ಒಂದು ಸಹಕಾರಿ ಸಂಸ್ಥೆಗೆ ಈಸಿ ಅಲ್ಲ. ನಾನು ಏನಕ್ಕೆ ಇದನ್ನೆಲ್ಲ ಹೇಳ್ತಾ ಇದ್ದೇನೆ ಅಂದ್ರೆ, ಇದು ಗ್ರಾಹಕರ ವೇದಿಕೆ. ಗ್ರಾಹಕರು ಕೂಡ ಸಂಸ್ಥೆ ಮೇಲೆ ವಿಶ್ವಾಸ ಇಡಬೇಕಾದ್ರೆ ಸಂಸ್ಥೆ ಚರಿತ್ರೆ ನಿಮ್ಗೆ ತಿಳಿದಿರ್ಬೇಕು ಅನ್ನೋ ಉದ್ದೇಶದಲ್ಲಿ ನಾನು ಈ ವಿಷಯ ಉಲ್ಲೇಖ ಮಾಡ್ತಾ ಹೋಗಿದ್ದೇನೆ. ಅಂತ ಚರಿತ್ರೆ ಬಂದಂತ ಸಂಸ್ಥೆ ಇವತ್ತು ಈ ಕಡೆ ಹಾವೇರಿವರೆಗೂ ಹೋಗಿದೆ, ಈ ಕಡೆ ಮೈಸೂರುವರೆಗೂ ಹೋಗಿದೆ, ಎಲ್ಲ ಈ ಬೆಂಗಳೂರು ವಿಭಾಗ ಪೂರ್ಣ ಎಲ್ಲ ಜಿಲ್ಲೆಯಲ್ಲಿ ಕೂಡ ನಮ್ಮ ಶಾಖೆ ಇದೆ. ಈ ಕೂಡ ಮುಂದಿನ ದಿನಗಳಲ್ಲಿ ನಾವು ಬಳ್ಳಾರಿ, ವಿಜಯನಗರ, ಹುಬ್ಬಳ್ಳಿ, ಹಾಸನ ಈ ನಿಟ್ಟಿನಲ್ಲಿ 4 ಜಿಲ್ಲೆಯಲ್ಲಿ ಕೂಡ ಶಾಖೆ ತೆರೀಬೇಕು ಅಂತ ಹೇಳ್ಬಿಟ್ಟು ಈ ಸಾಮಾನ್ಯ ಸಭೆಯಲ್ಲಿ ನಿಮ್ಮೆಲ್ಲ ಸಮ್ಮುಖದಲ್ಲಿ ರೆಸಲ್ಯೂಷನ್ ಮಾಡಿಕೊಂಡು ನಿಮ್ಮನ್ನ ಎಸ್ ಹಾರಿಜಾಂಟಲ್ ಗ್ರೋತ್ಗೆ ಸರ್ಕಾರ ಕೇಳಿ ಕೂಡ ನಾವು ಜನರಲ್ ಬಾಡಿ ಮುಂದೆ ಆ ವಿಷಯ ಆಡಳಿತ ಮಂಡಳಿ ಇಟ್ಟಿದ್ದೇವೆ. ಆಡಳಿತ ಮಂಡಳಿ ಹೇಳ್ಬೇಕಾದ್ರೆ 2013ರಲ್ಲಿ ರಿಸರ್ವೇಶನ್ ತಂತು. ಮೊದಲನೇ ಸಹಕಾರಿ ಸಂಸ್ಥೆ ರಿಸರ್ವೇಶನ್ ಇರಲಿಲ್ಲ. ಒಬ್ಬ ST, ಒಬ್ಬ SC, ಇಬ್ರು ಮಹಿಳೆಯರು, ಇಬ್ರು OBC. ಕೇಂದ್ರ ಸರ್ಕಾರ ಫಸ್ಟ್ 4 ಕಂತು, ರಾಜ್ಯ ಸರ್ಕಾರ 2 OBC ಜೋಡಿತು. ಆದ್ರೆ ವಿಚಿತ್ರ ಏನು ಅಂದ್ರೆ, ಪಾವಗಡ ಸಂಸ್ಥೆ 2023ರಿಂದ ನೀವು ಆಡಳಿತ ಮಂಡಳಿ ತಗೊಂಡ್ರೆ ಈ ರಿಸರ್ವೇಶನ್ಗಿಂತ ಆ ಕಮ್ಯುನಿಟಿಗೆ ಪ್ರಾಶಸ್ತ್ಯ ಜಾಸ್ತಿ ನೀಡ್ತಾ ಬಂದಿದೆ ಸಂಸ್ಥೆ. ಅಂದ್ರೆ ಒಂದು ಯೋಚನೆ ಮಾಡಿ, ಕರಪ್ಷನ್ ಫ್ರೀ ಸಂಸ್ಥೆ ಸಮಾಜಮುಖಿಯಾಗಿ ಎಲ್ಲ ಸಮಾಜ ವರ್ಗಗಳಿಗೂ ಪ್ರಾತಿನಿಧ್ಯ ಕೊಟ್ಟು ಬೆಳೆದಿರೋ ಅಂತ ಒಂದು ಸಂಸ್ಥೆ ಪಾವಗಡ ಸಂಸ್ಥೆ ಆಗಿದೆ ಅಂತ ತಿಳಿಸಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಇದುವರೆಗೂ 23 ವರ್ಷದಲ್ಲಿ ಯಾವುದೇ ಠೇವಣಿದಾರ ಸದಸ್ಯರು, ಇಲ್ಲಿ ಅನೇಕ ಠೇವಣಿದಾರ ಸದಸ್ಯರಿದ್ದೀರಾ, ಎಲ್ರಿಗೂ ಮುಕ್ತ ಆಹ್ವಾನ ಕೊಟ್ಟಿದ್ದೇವೆ. ನಿಮ್ಮದೇ ಒಂದು ಡಿಪಾಸಿಟ್ ವಿಡ್ರಾ ಒಂದು ಗಂಟೆ ಲೇಟ್ ಆಗಿದ್ರೆ ಇವತ್ತು ನೀವು ಮೈಕಲ್ಲಿ ಹೇಳ್ಬೋದು ಸ್ನೇಹಿತರೆ. 23 ಇಯರ್ಸ್ ಇಷ್ಟೇ, 23 ವರ್ಷ ಇಷ್ಟೇ. ಸಾಲಗಾರರು ಹೇಳಿದೆ, ನಾನು ಠೇವಣಿದಾರರು ಹೇಳಿದೆ. ಅಂತ ಸಂಸ್ಥೆ ಕಟ್ಟಿದ ಅಂತ 19,000 ಜನ ಸದಸ್ಯರು ಇವತ್ತಿದ್ದಾರೆ. ಎಲ್ಲರೂ ಕೂಡ ಸಂಸ್ಥೆನ ತಾಯಿ ಅಂತ ಭಾವಿಸ್ತಾರೆ, ಆಡಳಿತ ಮಂಡಳಿಯ ದೇವರು ಅಂತ ಭಾವಿಸ್ತಾರೆ. ಎಸ್, ಯಾಕೆಂದ್ರೆ ಅಂತ ಮುಕ್ತವಾದಂತ ಆಡಳಿತ ಮಂಡಳಿ ಇಟ್ಕೊಂಡು ಇವತ್ತೆಲ್ಲ ನಿರ್ದೇಶಕ ಮಿತ್ರರು ಕೂಡ ಕೈಗೆ ಕೈ ಜೋಡಿಸ್ಕೊಂಡು ಈ ಸಂಸ್ಥೆನ ಈ ಒಂದು ಅದ್ಭುತ ಏಳಿಗೆಗೆ ಕಾರಣೀಭೂತರಾಗಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಈ ರೀತಿ ಗ್ರಾಹಕರ ಸಭೆ ಅನೇಕ ಮಾಡ್ತಾ ಇದ್ದೀವಿ. ಹಿಂದೆ ನಾವು ರೀಸೆಂಟ್ ಆಗಿ ಮೈಸೂರಲ್ಲಿ ಮಾಡಿದ್ವಿ. ಅದ್ರ ಹಿಂದ್ಗಡೆ ಶಿವಮೊಗ್ಗ, ದಾವಣಗೆರೆ ಶಾಖೆ, ಹಾವೇರಿ ಶಾಖೆ ಇಟ್ಕೊಂಡು ಹಾವೇರಿ ಶಾಖೆಯಲ್ಲಿ ಮಾಡಿದ್ವಿ. ಹಾವೇರಿ ಈಗ ಬೃಹತ್ತಾದಂತ ಕಾರ್ಯಕ್ರಮ ಮಾಡಿದ್ವಿ. ಈ ರೀತಿ ನಿರಂತರವಾಗಿ ಬ್ರಾಂಚಲ್ಲಲ್ಲ ಒಂದು ಮೂರು ಮೂರು ಕ್ಲಸ್ಟರ್ ಗ್ರಾಹಕರ ಸಭೆ ಕೂಡ ಮಾಡ್ತಾ ಹೋಗ್ತೀವಿ. ಆಡಳಿತ ಮಂಡಳಿ ಸಭೆ ಇವತ್ತು ಇಲ್ಲಿದೆ, ಊಟ ಆದಂತ ಆಡಳಿತ ಮಂಡಳಿ ಸಭೆ ಇರುತ್ತೆ, ಎಲ್ಲ ವ್ಯವಸ್ಥಾಪಕ ಇರುತ್ತೆ. ಈ ರೀತಿ ನಿರಂತರವಾಗಿ ಪ್ರತಿ ತಿಂಗಳು ಕೂಡ ಒಂದ್ಸಲ ಆನ್ಲೈನ್, ಒಂದ್ಸಲ ಆಫ್ಲೈನ್ ನಿರಂತರವಾಗಿ ಆಡಳಿತ ಮಂಡಳಿ ಸಭೆ ನಡೀತಾ ಹೋಗ್ತಾ ಇದೆ ಸ್ನೇಹಿತರೆ.
300 ಜನ ಎಂಪ್ಲಾಯೀಸ್ಗೆ ಕೆಲಸ ಕೊಡೋದು ಅಂದ್ರೆ ಅಷ್ಟೊಂದು ಸುಲಭ ಅಲ್ಲ. ಆದ್ರೆ ಅಂತ ಒಳ್ಳೆ ಎಂಪ್ಲಾಯೀಸ್ ಸಿಗೋದು ಕೂಡ ಅಷ್ಟೊಂದು ಸುಲಭ ಅಲ್ಲ. ಎರಡು ಕೂಡ ಪಾವಗಡ ಸಂಸ್ಥೆ ಜೊತೆ ಜೋಡಣೆ ಆಗ್ತದೆ. ಒಂದು ಕಡೆ ಆಡಳಿತ ಮಂಡಳಿ, ಒಂದು ಕಡೆ ಸಿಬ್ಬಂದಿ. ಹಂಗಾಗಿ ಯಶಸ್ವಿಯಾಗಿ ಇವತ್ತು ನಮ್ಮ ಕೋಲಾರ ಶಾಖೆ, ದೊಡ್ಡಬಳ್ಳಾಪುರ ಶಾಖೆ, ಚಿಕ್ಕಬಳ್ಳಾಪುರ ಶಾಖೆ ಯಶಸ್ವಿಯಾಗಿ 10 ವರ್ಷಗಳು ಕಂಪ್ಲೀಟ್ ಮಾಡಿದೆ. ದಶಮಾನೋತ್ಸವ ಕಾರ್ಯಕ್ರಮ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಜೋರ ಚಪ್ಪಾಳೆ ಮುಖಾಂತರ 3 ಶಾಖೆಗಳ ಸದಸ್ಯರಿಗೆ ವಿಶೇಷವಾಗಿ ಸಿಬ್ಬಂದಿ ಮಿತ್ರರಿಗೆ ಬ್ರಾಂಚ್ ಕಮಿಟಿಯವರಿಗೆ ನಾವು ಆಡಳಿತ ಮಂಡಳಿ ಪರವಾಗಿ, ಸಂಸ್ಥೆ ಪರವಾಗಿ ಅಭಿನಂದನೆ ತಿಳಿಸುವಂತ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಿಮ್ಮ ಸಲಹೆಗಳು ನಮ್ಮ ಮುಂದಿನ ಏಳಿಗೆಗೆ ಕಾರಣೀಭೂತವಾಗಿರ್ಬೇಕು. ಆ ರೀತಿ ಮಾಡ್ತಾ ಹೋಗ್ತೇವೆ. ಆದ್ರೆ 3 ಶಾಖೆಗಳಲ್ಲಿ ಎಲ್ಲಾ ಗ್ರಾಹಕರು ಉತ್ತಮರೇ, ಆದ್ರೆ ಎಲ್ಲರೂ ವೇದಿಕೆ ಕರೆಯಕ್ಕಾಗುದಿಲ್ಲ. ಆ ದೃಷ್ಟಿಯಿಂದ ನಿಮ್ಮೆಲ್ಲರ ಹತ್ರ ಕೂಡ ನಾನು ಕ್ಷಮೆ ಕೇಳಿ ನಿಮ್ಮಲ್ಲೇ ಸೆಲೆಕ್ಟ್ ಮಾಡಿಕೊಂಡು ಒಂದು 5-6 ಜನಕ್ಕೆ ಮಾತ್ರ ಆಡಳಿತ ಮಂಡಳಿ ಸಾಂಕೇತಿಕವಾಗಿ ಉತ್ತಮ ಗ್ರಾಹಕರ ಆಗಿ ನಾವು ಸನ್ಮಾನ ಮಾಡುವಂತ ಕೆಲಸ ಮಾಡ್ತೇವೆ, ಅಭಿನಂದನೆ ಮಾಡುವಂತ ಕೆಲಸ ಮಾಡ್ತೇವೆ. ಆದ್ರೆ ಎಲ್ಲಾ ಗ್ರಾಹಕರು ಕೂಡ ನಮ್ಗೆ ಉತ್ತಮ ಗ್ರಾಹಕರು. ನನ್ನ ನಾಗರಾಜ್ ಅವರಿಗೆ ಹಂಚ್ಕೊಳ್ತಾ ಇದ್ದೆ, 19,000 ಜನ ಗ್ರಾಹಕರು ಇದ್ದಾರೆ ಸರ್. ಎಲ್ಲರೂ ಕೂಡ ನಮ್ಮನ್ನ ನಾವು ಅವರ ದೇವರು ಅಂತ ಭಾವಿಸ್ತೀವಿ, ರಿವರ್ಸ್ ಅವರು ಕೂಡ ನಮ್ಮ ದೇವರು ಅಂತ ಭಾವಿಸ್ತಾರೆ. ಅನೇಕ ಸಾಧನೆ ಮಾಡಿರುವಂತರು ನಮ್ಮಲ್ಲಿ ಕೂಡ ಇದ್ದಾರೆ. ಇದು ಗ್ರಾಹಕರ ವೇದಿಕೆ. ನೀವು ವೇದಿಕೆ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ತದೆ. ಕೋಲಾರ ಪರವಾಗಿ ಡಾಕ್ಟರ್ ಬೈಯಪ್ಪ ರೆಡ್ಡಿ ಅವರು ಗ್ರಾಹಕರನ್ನು ನಾವು ವೇದಿಕೆ ಕೊಟ್ಟಿದ್ದಾರೆ. ಎಸ್, ಚಿಕ್ಕಬಳ್ಳಾಪುರ ಪರವಾಗಿ ನಾರಾಯಣ ರಾವ್ ಅವರಿಗೆ ನಾವು ವೇದಿಕೆ ಕೊಟ್ಟಿದ್ದೇವೆ. ದೊಡ್ಡಬಳ್ಳಾಪುರ ಪರವಾಗಿ ಉಗ್ರಪ್ಪರಿಗೆ ವೇದಿಕೆ ಕೊಟ್ಟಿದ್ದೇವೆ. ಎಲ್ಲರೂ ಇಲ್ಲೇ ಕೂತ್ಕೊಂಡ್ರೆ ಅಲ್ಲಿ ಕೂತ್ಕೊಂಡ್ರೆ ಯಾರು ಇಲ್ಲ, ಬಟ್ ವೇದಿಕೆ ಅಷ್ಟು ದೊಡ್ಡದಾಗಿರೋದಿಲ್ಲ. ಎಲ್ಲರೂ ಕೂಡ ಸೇವೆ ಇದೆ ಅಂತ ನಾನು ಭಾವಿಸಿದ್ರು. ಎಲ್ಲರೂ ಕೂಡ ವೇದಿಕೆ ಕೂತ್ಕೊಳ್ಳ ಅಂತ ಅರ್ಹ ಇರುವಂತ ಸದಸ್ಯರೇ ಪಾವಗಡ ಸಂಸ್ಥೆ ಗ್ರಾಹಕರು. ಒಂದು ಅವ್ರು ಯಾರು ರೆಪ್ರೆಸೆಂಟೇಷನ್ ಒಬ್ಬರಿಗೆ ಕೊಡಬೇಕು ಅಂತ ಕೊಟ್ಟಿದ್ದೇವೆ. ಆಮೇಲೆ ಯಶಸ್ವಿ 10 ವರ್ಷಗಳನ್ನ ನಾನು ಹೇಳಿದೆ, ಯಾವುದೇ ಠೇವಣಿದಾರರಿಗೆ 1 ಗಂಟೆ ಲೇಟ್ ಮಾಡಿಲ್ಲ, ಯಾವುದೇ ಸಾಲಗಾರ ಸದಸ್ಯರ ಹತ್ರ ಒಂದೇ ಒಂದು ರೂಪಾಯಿ ಲಂಚ ಇಂದ ಅಡ್ಮಿನಿಸ್ಟ್ರೇಷನ್ ಮಾಡ್ತಾ ಹೋಗಿದ್ದಾರೆ. ಅದಕ್ಕೆ ಮೂಲಭೂತ ಕಾರಣಗಳು ಯಾರನ್ನ ಇದ್ರೆ ನಮ್ಮ ಬ್ರಾಂಚ್ ಕಮಿಟಿ ಅಧ್ಯಕ್ಷರು. ಅದರ ರೆಪ್ರೆಸೆಂಟೇಷನ್ ಆಗಿ ಇವತ್ತು ಕೋಲಾರ ಬ್ರಾಂಚ್ ಕಮಿಟಿ ಅಧ್ಯಕ್ಷರು ವೈಯಕ್ತಿಕ ಹೆಲ್ತ್ ಇಶ್ಯೂಯಿಂದ ಬಂದಿಲ್ಲ, ಅದರ ರೆಪ್ರೆಸೆಂಟೇಟಿವ್ ಆಗಿ ನಮ್ಮ ಡಾಕ್ಟರ್ ಬೈಯಪ್ಪ ರೆಡ್ಡಿ ಅವರಿಗೆ ವೇದಿಕೆ ಕೊಟ್ಟಿದ್ದರು. ಅದಾದ ನಂತರ ನಮ್ಮ ಜಿಲ್ಲಾ ಚಿಕ್ಕಬಳ್ಳಾಪುರ ಬ್ರಾಂಚ್ ಕಮಿಟಿ ಅಧ್ಯಕ್ಷರಾಗಿ ಸನ್ಮಾನ್ಯ ರಮೇಶ್ ಅವರು ವೇದಿಕೆಯಲ್ಲಿದ್ದಾರೆ. ಅದಾದ ನಂತರ ವಿಶೇಷವಾಗಿ ನಮ್ಮ ದೊಡ್ಡಬಳ್ಳಾಪುರ ಬ್ರಾಂಚ್ ಕಮಿಟಿ ಅಧ್ಯಕ್ಷರಾಗಿ ಡಾಕ್ಟರ್ ನಾಗಭೂಷಣ್ ರವರು ಜೊತೆಗಿದ್ದಾರೆ. ಇದೆಲ್ಲವೂ ಕೂಡ ಕಟ್ಕೊಂಡು ನಾವು 10 ವರ್ಷಗಳ ಕಾಲ ಯಶಸ್ವಿ ಮಾಡಿ ನಮ್ಮ ಗ್ರಾಹಕರ ವಿಲ್ ಅಂದ್ರೆ ಅವರ ಗುಡ್ will ಗಳಿಸಿ ಅವರು ಸಂಸ್ಥೆನೇ ದೇವರನ್ನ ಭಾವಕ್ಕೆ ತಂದು ಒಂದು ಸಂಸ್ಥೆ ಅದ್ಭುತವಾಗಿ 33 ಶಾಖೆಗಳಲ್ಲಿ ಒಂದೂ ಶಾಖೆ ನಷ್ಟ ಇದ್ದಂಗೆ ಹೋಗಿದೆ.
ಆಮೇಲೆ ನನ್ನ ಸಹಪಾಠಿಗಳು, ನನ್ನ ಕ್ಲಾಸ್ಮೇಟ್, ವಿಶೇಷವಾಗಿ ತುಂಬಾ ಬುದ್ಧಿವಂತರಾದಂತ ನಮ್ಮ ಉಪಾಧ್ಯಕ್ಷರಾದಂಥ ಸನ್ಮಾನ್ಯ ಮೋಹನ್ ಮುರಳೀಧರ್ ಅವರು ಕೂಡ 23 ವರ್ಷಗಳ ಕಾಲ ಈ ಸಂಸ್ಥೆಯಲ್ಲಿ ಪಿಲ್ಲರ್ ಕೆಲಸ ಮಾಡಿದರೆ ಜೋರ ಕೈಯಲ್ಲಿ ಚಪ್ಪಾಳೆ ಅವರ ಮುಖಾಂತರ ಅಭಿನಂದಿಸಬೇಕು ಅಂತ ನಾನು ಭಾವಿಸ್ತೇನೆ. ಅವ್ರಿಗೆ ಇವತ್ತು ಆರೋಗ್ಯ ಸರಿ ಇಲ್ಲ, ಆದ್ರೂ ಕೂಡ ಕಷ್ಟಪಟ್ಟು ಕೋಲಾರ ಗ್ರಾಹಕರ ಸಭೆಗೆ ಬರಬೇಕು ಅಂತಲೇ ಬಂದಿದ್ದಾರೆ. ಅದಾದಂತ ಆಡಳಿತ ಮಂಡಳಿ ನಿರ್ದೇಶಕರಲ್ಲಿ ಅನೇಕ ಹಿರಿಯರಿದ್ದಾರೆ. ಇವತ್ತೆಲ್ಲ ಕೂಡ ಉಲ್ಲೇಖ ಮಾಡಲಿಕ್ಕೆ ನನಗೆ ಅನೇಕ ಹಿರಿಯರು ಮಾತಾಡೋ ದೃಷ್ಟಿಯಿಂದ ಇರೋದ್ರಿಂದ, ಆ ಅವಧಿ ಕಡಿಮೆ ಇರೋದ್ರಿಂದ ಒಬ್ಬೊಬ್ಬರು ನಮ್ಮ ನಿರ್ದೇಶಕ ಮಂಡಳಿ ಮಿತ್ರರಿಗೆ ನಾನೀಗ ಕೈ ಮುಗಿದು ಹೇಳ್ತೇನೆ, ನಿಮ್ಮ ಸಹಕಾರದಿಂದಲೇ ಒಂದು ಸಂಸ್ಥೆ ಇಷ್ಟೊಂದು ದೊಡ್ಡ ಎತ್ತರಕ್ಕೆ ಬೆಳೀಲಿಕ್ಕೆ ಕಾರಣ ಆಯಿತು ಅಂತ ಹೇಳ್ತೀನಿ. ಆಮೇಲೆ ಈ ವೇದಿಕೆಯನ್ನು ಉಪಯೋಗಿಸಿಕೊಂಡು ನಾನು ನಮ್ಮ ಸನ್ಮಾನ್ಯ ದಯಾಕರ್ ರೆಡ್ಡಿ ಅವರು ಕೂಡ ನಾನು thanks ಹೇಳುವಂತ ಕೆಲಸ ಮಾಡ್ತೇನೆ. ನಿರಂತರವಾಗಿ ಅವರು ಜಾಬ್ ಅಲ್ಲಿ ಇದ್ದಾಗ ಕೂಡ ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತಾ AGM ಕೆಲಸ ಮಾಡ್ತಾ ಇದ್ದಾಗಿಂದ ಈ ಸಂಸ್ಥೆ ಸ್ಟಾರ್ಟ್ ಆದಾಗಿಂದ ರಿಟೈರ್ಡ್ ಆದಾಗಿಂದ ಇವತ್ತಿನವರೆಗೂ ಟೆಕ್ನಾಲಜಿ ಅಳವಡಿಸಿಕೊಂಡು ಮಾಡ್ಕೊಳ್ಳಿಕ್ಕೆ 3,000 ಕೋಟಿ ಸ್ಯಾಂಕ್ಷನ್ ಮಾಡಿ ಅಳವಡಿಸ್ತಾ ಇರೋದು ಕೂಡ ನಿಜವಾಗ್ಲೂ ಅಭಿನಂದನೆ. 4 ಮಲ್ಟಿಪರ್ಪಸ್ ಕೋಆಪರೇಟಿವ್ ಸೊಸೈಟೀಸ್ ಪ್ರಾರಂಭ ಮಾಡಿದ್ದಾರೆ. ಆ 4 ಮಲ್ಟಿಪರ್ಪಸ್ ಕೋಆಪರೇಟಿವ್ ಸೊಸೈಟಿ ಪ್ರಾರಂಭ ಮಾಡಿ ದೇಶದಲ್ಲಿ ರೈತರ ಆದಾಯ, ವಿಶೇಷವಾಗಿ ರೈತರ ಆದಾಯ ಡಬಲ್ ಮಾಡಬೇಕು. ರೈತರ ಆದಾಯ ಡಬಲ್ ಮಾಡಬೇಕಾದ್ರೆ ಆ ಕೂಲಿ ಕಾರ್ಮಿಕರು ಏನು ಅವ್ರು ಕೆಳಗಡೆ ಇರ್ತಾರೆ, ಅವರ ಆದಾಯ ಆಟೋಮೆಟಿಕ್ ಆಗಿ ಡಬಲ್ ಆಗ್ತದೆ. ಹೆಚ್ಚಿನ ಜನ ಯಾರಾದ್ರೂ ಸಾಕ್ತಾ ಇದ್ದಾರೆ ಅಂದ್ರೆ ಇವತ್ತು ನಮ್ಮ ದೇಶದಲ್ಲಿ ಅದು ರೈತರು. ಅವರೇ ಏಳಿಗೆಗೆ ಏನಾದ್ರು ಸಹಕಾರಿ ಕ್ಷೇತ್ರದಿಂದ ಮಾಡ್ತಾ ಇದೀವಿ ಅಂದ್ರೆ, ಏನನ್ನ ಮಾಡ್ತಾ ಇದೀವಿ ಅಂದ್ರೆ ಅದು ಒಂದೇ ಕ್ಷೇತ್ರ ಸಹಕಾರಿ ಕ್ಷೇತ್ರ. ಇವತ್ತು ಗಮನಿಸಿರ್ಬೋದು, ಹಾಲು ಉತ್ಪಾದಕ ಸಹಕಾರ ಸಂಘ ಇರ್ಬೋದು, ವ್ಯವಸಾಯ ಸೇವಾ ಸಹಕಾರ ಸಂಘ ಇರ್ಬೋದು. ಸರ್ಕಾರ ಬೇರೆ ಸವಲತ್ತುಗಳು ನೇರ ರೈತರಿಗೆ ಅಥವಾ ಕೂಲಿ ಕಾರ್ಮಿಕರಿಗೆ ಅಥವಾ ಕನ್ಸ್ಯೂಮರ್ಗೆ ಸಿಟಿ ಇರ್ಬೋದು ತಲುಪ್ತಾ ಇದೆ ಅಂದ್ರೆ ಅದು ಸಹಕಾರಿ ಕ್ಷೇತ್ರದ ಮುಖಾಂತರ ಸ್ನೇಹಿತರೆ. ಸೊ ಈ ರೀತಿ ವ್ಯವಸ್ಥೆ ಮಾಡ್ಕೊಂಡು ಇವತ್ತು ಕೇಂದ್ರ ಸರ್ಕಾರ ಸಹಕಾರಿ ಕ್ಷೇತ್ರನ ಶುದ್ಧಿ ಮಾಡಲಿಕ್ಕೆ ಮತ್ತು ವೃದ್ಧಿ ಮಾಡಲಿಕ್ಕೆ ಹೊರಟಿದೆ. ಸೊ ಇದು ತುಂಬಾ ಒಳ್ಳೆ ಸಮಯ ಸಹಕಾರಿ ಕ್ಷೇತ್ರಕ್ಕೆ ಅಂತ ನಾನು ಭಾವಿಸ್ತೀನಿ. ಅದೇ ರೀತಿ ರಾಜ್ಯ ಸರ್ಕಾರದಲ್ಲಿ ನಮ್ಮ ರಾಜ್ಯದಲ್ಲಿ 2 ಕಾಯ್ದೆ ಇದ್ದಾವೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಇದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ. ಸನ್ಮಾನ್ಯ KN Rajan ಅವರು ನಮ್ಮದೇ ಜಿಲ್ಲೆಯವರು, ತುಮಕೂರು ಜಿಲ್ಲೆಯವರು ಸಹಕಾರಿ ಸಚಿವರಾಗಿದ್ದಾರೆ. ಅವರಾದ ತಕ್ಷಣ ಎರಡೂ ಕಾಯ್ದೆಗಳು ಅಮೆಂಡ್ಮೆಂಟ್ ಮಾಡೋದು ಅಂತ ಹೇಳಿದ್ರು. ನಮ್ಮ ಮಂಜುನಾಥ್ ರೆಡ್ಡಿ ಸರ್ ಅವರು ಅದನ್ನ ಅಬ್ಸರ್ವ್ ಮಾಡಬಹುದು. ಇಲ್ಲಿರ್ತಕ್ಕಂಥ ನಮ್ಮ ಅಮರ್ ಇರ್ಬೋದು, ನಾಗರಾಜ್ ಇರ್ಬೋದು, ಎಲ್ಲರೂ ಕೂಡ ವೇದಿಕೆಯಲ್ಲಿ ಇರ್ತಕ್ಕಂಥ ಗಮನಿಸಿರ್ಬೋದು. ಎರಡೂ ಕಾಯ್ದೆ ಅಮೆಂಡ್ಮೆಂಟ್ ಮಾಡಿದರೆ ಯಾವ್ಯಾವ ಸಹಕಾರಿಗಳಿಗೆ ತೊಂದರೆ ಆಗ್ತಾ ಇತ್ತು, ಸಹಕಾರಿ ಸಂಘಗಳಿಗೆ ತೊಂದರೆ ಆಗ್ತಾ ಇತ್ತು, ಸಹಕಾರಿ ಸದಸ್ಯರಿಗೆ ತೊಂದರೆ ಆಗುತ್ತೋ ಅವೆಲ್ಲ ನಿವಾರಣೆ ಮಾಡಿ ಎರಡೂ ಕಾಯ್ದೆ ಅಮೆಂಡ್ಮೆಂಟ್ ಮಾಡಿ ಎರಡೂ ಔಷಧ ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ತಲ್ಲಿ ಪಾಸ್ ಮಾಡಿ ಇವತ್ತು ಗವರ್ನರ್ಗೆ ಸಬ್ಮಿಟ್ ಮಾಡಿದ್ದಾರೆ. ಗವರ್ನರ್ ಅಂಕಿತ ಆದ ತಕ್ಷಣ ಎರಡು ಇಂಪ್ಲಿಮೆಂಟ್ ಆಗ್ತದೆ. ಆ ಇಂಪ್ಲಿಮೆಂಟ್ ಆಗ್ಬಿಟ್ರೆ ಡೆಫಿನೆಟ್ಲಿ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ 46,000 ಸಂಸ್ಥೆಗಳಿಗೆ 46,000 ಸಂಸ್ಥೆಗಳಿಗೆ 2 ಕೋಟಿ ಸದಸ್ಯರಿಗೆ ಕೂಡ ತುಂಬಾ ಉಪಯೋಗ ಆಗುತ್ತೆ ಸ್ನೇಹಿತರೆ. ಸೊ ಅದಕ್ಕಾಗಿ ನಮ್ಮ ರಾಜ್ಯ ಸರ್ಕಾರದ ಸಹಕಾರಿ ಸಚಿವರಾದಂಥ ಕೆ.ಎನ್. ರಾಜಣ್ಣ ಅವರಿಗೆ ಮತ್ತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಪೂರ್ತಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಜೋರ ಚಪ್ಪಾಳೆ ಮುಖಾಂತರ ಅಭಿನಂದನೆ ತಿಳಿಸುವಂತ ಕೆಲಸ ಮಾಡಿದೆ. ಸೊ ಈ ರೀತಿ ಗ್ರಾಹಕರ ಸಭೆಗಳು ಮಾಡೋದ್ರ ಮುಖಾಂತರ ಸಹಕಾರಿ ಕ್ಷೇತ್ರದ ಅನೇಕ ವಿಷಯಗಳನ್ನ ತಿಳಿಸ್ಕೊಳ್ಳುವಂತ ಕೆಲಸ ಕೂಡ ಮಾಡಬಹುದು. ನಿಮ್ಮಲ್ಲಿ ಏನು ಸಲಹೆ ಸೂಚನೆಗಳು ಬರ್ತೈತೋ ಅದನ್ನ ಪರಿಗಣನೆ ಇಟ್ಕೊಂಡು ಆಡಳಿತ ಮಂಡಳಿ ಇಟ್ಕೊಂಡು ಅದು ಅನುಮೋದನೆ ಪಡೆದು ಇಂಪ್ಲಿಮೆಂಟ್ ಮಾಡುವಂತ ಕೆಲಸ ಮಾಡಬಹುದು. ಅಭಿವೃದ್ಧಿಗೆ ಪ್ರವಾಸ ಮತ್ತು ಗ್ರಾಹಕರ ಸಭೆನೇ ಮೇಜರ್ ನಮಗೆ ಟೂಲ್ ಆಗಿ ಕಂಡಿರೋ ಕೂಡ ನಾವು ಗಮನಿಸ್ತಾ ಹೋಗಿದ್ದೀವಿ. ಸೊ ಹಂಗೆ ಇಟ್ಕೊಂಡು ಈ ತರ ಗ್ರಾಹಕರ ಸಭೆಯಿಂದ ಮುಂದೆ ಕೂಡ ಹೆಚ್ಚಿನ ಹೆಚ್ಚಿದಾಗಿ ಮಾಡ್ತೀವಿ. ನಿಮಗೂ ಕೂಡ ಅವಕಾಶ ಸಿಕ್ಕಿದಾಗ ತಮ್ಮ ಪೂರ್ತಿ ಸಲಹೆಗಳನ್ನ ಕೊಡಿ. ಇವತ್ತು ಕಾರ್ಯಕ್ರಮ ಈ ರೀತಿ ಇತ್ತು. ಕೋಲಾರಲ್ಲಿ ನಾವು ಒಂದು ಹಳೆ ಪಿವಿಸ ಸಪ್ತಾಹ 10 ವರ್ಷ ಹಿಂದ್ಗಡೆ ಒಂದು ಮಾಡಿದ್ವಿ. 10 ವರ್ಷಕ್ಕೆ ಶಿಫ್ಟ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಒಂದು ಹೊಸ ಆವರಣ ನಾವು ವೆಲ್ ಫರ್ನಿಚರ್ ಲೈಕ್ ಒಂದು ನ್ಯಾಷನಲ್ ಬ್ಯಾಂಕ್ ಟೈಪ್ ನಾವು ಪ್ರಿಮಿಸಸ್ ಮಾಡಿದ್ವಿ. ಅದನ್ನು ಇವತ್ತು ಬೆಳಗ್ಗೆ 10:30 ಎಲ್ಲ ಬಂದು ದೀಪ ಬೆಳಗುವುದರ ಮುಖಾಂತರ ಉದ್ಘಾಟನೆ ಮಾಡಿದ್ರು. ಅದಾದ ನಂತರ ಈಗ 11 ಗಂಟೆ ಗ್ರಾಹಕ ಸಭೆ ಪ್ರಾರಂಭ ಆಯಿತು. ಒಂದು 3 ಶಾಖೆಗಳ ಗ್ರಾಹಕರಿಗೆ ಅಭಿನಂದನೆ ತಿಳಿಸುವಂತ ಕೆಲಸ, ಅಂದ್ರೆ ನಮ್ಮ ಋಣ ಅರಸ್ಕೊಳ್ಳ ಅಂತ ಕೆಲಸ, ಅದು ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿಯವರು ಸೇರಿ ಮಾಡುವಂತ ಕ್ರಿಯೆ ಆಗುತ್ತೆ. ಅದಾದ ನಂತರ ಹಿರಿಯ ಮಾರ್ಗದರ್ಶನ ಇರುತ್ತೆ. ಎಲ್ಲ ಕಾರ್ಯಕ್ರಮಗಳು ಸುಮಾರು 1.5 ಗಂಟೆಗೆ ಮುಗಿಯುತ್ತೆ. ಆ 1.5 ಗಂಟೆ ಮುಗಿದ ತಕ್ಷಣ ಎಲ್ಲರೂ ಕೂಡ ದಯವಿಟ್ಟು ಆ ಊಟದ ವ್ಯವಸ್ಥೆ ಇದೆ, ಊಟ ನಿಧಾನಕ್ಕೆ ಕೂತ್ಕೊಂಡು ಸ್ವೀಕಾರ ಮಾಡಿ. ಎಸ್, ನೀವು ಯಾವ ರೀತಿ ಬಂದಿದ್ದೀರೋ ಅದೇ ರೀತಿ ತೆರಳಬೇಕು. ಎಲ್ಲ ವ್ಯವಸ್ಥಾಪಕರು ಅವರು ಮನೆಗೆ ಗ್ರಾಹಕರು ರೀಚ್ ಆದವರೆಗೂ ಆ ಫಾಲೋ ಅಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ವಿನಂತಿ ಮಾಡ್ತಾ ಇವತ್ತು ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಬಿಟ್ಟು ಈ ಒಂದು ಗ್ರಾಹಕ ಸಭೆಗೆ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿರ್ತಕ್ಕಂಥ 3 ಶಾಖೆಗಳ ಎಲ್ಲ ಗ್ರಾಹಕರು ಕೂಡ ಇನ್ನೂ ಆಡಳಿತ ಮಂಡಳಿ ಪರವಾಗಿ ಇನ್ನೊಮ್ಮೆ ನಾನು ಆತ್ಮೀಯವಾಗಿ ಅಭಿನಂದನೆಗಳು ತಿಳಿಸ್ತಾ, ಕೃತಜ್ಞತೆ ತಿಳಿಸ್ತಾ, ಅವಕಾಶ ಕೊಡಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಸಹಕಾರ.